Hello everyone, welcome back to my YouTube channel. ನಾವಿವತ್ತು ಬೆಂಗಳೂರಿಂದ ಫಿಫ್ಟಿ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರೋ ಒಂದು ಬ್ಯೂಟಿಫುಲ್ ಟೆಂಪಲ್ನ ನೋಡ್ಕೊಬರೋಣ ಬನ್ನಿ. ಈ ಟೆಂಪಲ್ ಯಾವುದು, ಟೈಮಿಂಗ್ ಏನು, ಎಲ್ಲಿದೆ, ವಿಸಿಟ್ ಮಾಡೋಕ್ಕೆ ಬೆಸ್ಟ್ ಟೈಮ್ ಯಾವುದು, ಇದೆಲ್ಲ ನಾನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಸಪೋರ್ಟ್ ಮಾಡಿ. ಬನ್ನಿ ದೇವಾಲಯದ ದರ್ಶನವನ್ನು ಮಾಡೋಣ. ನಾನಿವತ್ತು ಹೇಳ್ತಾ ಇರೋ ದೇವಸ್ಥಾನ ಯಾವುದು ಅಂದರೆ ಬೆಂಗಳೂರಿಂದ forty five to fifty kilometres ದೂರದಲ್ಲಿರೋ ಅರುಳ್ಮಿಗು ಶ್ರೀ ಚಂದ್ರಚೂಡೇಶ್ವರ ದೇವಸ್ಥಾನ. ಇದು ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆಯ ಹೊಸೂರಿನಲ್ಲಿ ಇದೆ. ಇಲ್ಲಿ ಶಿವನು ಚಂದ್ರನನ್ನ ತಲೆಯಲ್ಲಿ ಧರಿಸಿದ ರೂಪದಲ್ಲಿ ದರ್ಶನವನ್ನು ನೀಡುತ್ತಾನೆ. ಹೊಸೂರಿನ one of the famous temple ಇದು ಅಂತಾನೆ ಹೇಳ್ಬೋದು. ಇನ್ನು ಈ ದೇವಸ್ಥಾನ ಬೆಟ್ಟದ ಮೇಲೆ ಇದ್ದು ಅಲ್ಲಿಂದ ವ್ಯೂ ತುಂಬಾ ಚೆನ್ನಾಗಿ ಕಾಣುತ್ತೆ. ದೇವಸ್ಥಾನದ ಹತ್ತಿರ ವೆಹಿಕಲ್ ಕೂಡ ಹೋಗುತ್ತೆ. ಅದಿಲ್ಲ ಅಂದರೆ ಬೆಟ್ಟದ ಕೆಳಗೇನೆ ವೆಹಿಕಲ್ನ ಪಾರ್ಕ್ ಮಾಡಿ ಸ್ಟೆಪ್ಗಳ ಮೂಲಕ ಹೋಗಬಹುದು. ಅಂದಾಜು ಒಂದು ನೂರು ಮೆಟ್ಟಿಲನ್ನು ಹತ್ತಿದರೆ ನಾವು ಬೆಟ್ಟದ ತುದಿಯನ್ನು ತಲುಪ್ತೇವೆ. ಇನ್ನು ಈ ದೇವಸ್ಥಾನ ಬೆಳಗ್ಗೆ ಆರು ಮೂವತ್ತರಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಓಪನ್ ಇರುತ್ತೆ. ಮತ್ತೆ ಸಂಜೆ ನಾಲ್ಕು ಮೂವತ್ತಕ್ಕೆ ಓಪನ್ ಆಗಿ ಎಂಟು ಗಂಟೆ ತನಕ ಓಪನ್ ಇರುತ್ತೆ. ಬೆಟ್ಟದ ಮೇಲಿಂದ ಈ ಊರನ್ನು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಸನ್ರೈಸ್ ಆರ್ ಸನ್ಸೆಟ್ ಟೈಮಿಗೆ ಬಂದರೆ ವ್ಯೂ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಈ ದೇವಸ್ಥಾನದ ನಿರ್ಮಾಣ ವಿಷಯಕ್ಕೆ ಬಂದರೆ ಇದನ್ನು ಸುಮಾರು ಹನ್ನೊಂದನೇ ಶತಮಾನದಲ್ಲಿ ಚೋಳ ರಾಜವಂಶಸ್ಥರು ನಿರ್ಮಿಸಿದರು ಎಂಬ ಉಲ್ಲೇಖ ಇದೆ. ನಂತರ ಹೊಯ್ಸಳರು ಮತ್ತು ವಿಜಯನಗರದ ರಾಜರು ಇದನ್ನು ವಿಸ್ತರಿಸಿದ್ದಾರೆ.
ಪುರಾಣ ಕಥೆಗಳ ಪ್ರಕಾರ ಈ ದೇವಾಲಯದ ವಿಶೇಷತೆಯನ್ನು ಭದ್ರಗಿರಿ ಮಹಾತ್ಮೆ ಎಂಬ ಬ್ರಹ್ಮಾಂಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ ಅಂತೆ. ನಾರದ ಮುನಿಗಳು ಇಲ್ಲಿ ಶಿವನ ಕುರಿತು ತಪಸ್ಸನ್ನ ಮಾಡಿದಾಗ ನಾರದರ ತಪಸ್ಸನ್ನ ಪರೀಕ್ಷೆ ಮಾಡಲು ಶಿವ ಹೊಳೆಯುವ ಹಲ್ಲಿಯ ರೂಪವನ್ನು ಧರಿಸ್ತಾನೆ. ಆಗ ಪಾರ್ವತಿ ದೇವಿಯು ಈ ಹಲ್ಲಿಯ ಬಾಲವನ್ನು ಮುಟ್ಟಿದಾಗ ಪಾರ್ವತಿ ದೇವಿಯೂ ಸಹ ಹಸಿರು ಬಣ್ಣಕ್ಕೆ ತಿರುಗಿ ಇಲ್ಲಿ ಮರಗತಾಂಬಾಳ ದೇವಿಯ ರೂಪವಾಗಿ ನೆಲೆ ನಿಲ್ತಾಳೆ ಎಂಬ ಕಥೆಯನ್ನು ನಾವು ಕಾಣಬಹುದು. ಮುಖ್ಯ ದೇವಾಲಯದಲ್ಲಿ ಶಿವನು ಚಂದ್ರನನ್ನು ಧರಿಸಿದವನಾಗಿ ವಿರಾಜಮಾನನಾಗಿದ್ದರೆ, ಸುತ್ತಲಿನ ಪ್ರಾಂಗಣದಲ್ಲಿ ಗಣೇಶ, ವಿಷ್ಣು, ದೇವಿಯ ಅನೇಕ ಮಂದಿರಗಳು ಸಹ ಇಲ್ಲಿ ಇವೆ. ಒಂದು ಕಡೆ ಹಲ್ಲಿಯನ್ನೂ ಸಹ ಕೆತ್ತಿರುವುದನ್ನು ನಾವು ಇಲ್ಲಿ ಕಾಣಬಹುದು. ಇನ್ನು ಬೆಟ್ಟದ ಮಧ್ಯದಲ್ಲಿ ಗುಹೆಯಲ್ಲಿ ವಿರಾಜಮಾನನಾದ ಶಿವನನ್ನು ನಾವಿಲ್ಲಿ ಕಾಣಬಹುದು. ಈ ಕೇವ್ ಟೆಂಪಲ್ ಕೂಡ ತುಂಬಾನೇ ಸುಂದರವಾಗಿದೆ. ಈ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ಕೇವ್ ಟೆಂಪಲ್ನ ಮಿಸ್ ಮಾಡದೆ ನೋಡ್ಬನ್ನಿ. ಒಟ್ಟಿನಲ್ಲಿ ಬೆಟ್ಟದ ಮೇಲೆ ವಿರಾಜಮಾನನಾದ ಚಂದ್ರಚೂಡೇಶ್ವರ ದೇವಸ್ಥಾನ ದೈವಿಕ ಅನುಭವದ ಜೊತೆ ಪ್ರಕೃತಿಯ ಸೌಂದರ್ಯದಿಂದ ಮನಸ್ಸಿಗೆ ಮುದವನ್ನು ನೀಡೋದಂತೂ ನಿಜ. ನೀವು ಸಹ ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನು ಪಡೆದು ಆಧ್ಯಾತ್ಮಿಕ ಶಾಂತಿಯ ಅನುಭವವನ್ನು ಪಡೆಯಿರಿ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ನಲ್ಲಿ ಸಿಗೋಣ ಅಂತ ಹೇಳ್ತಾ ಹೋಗಿ ಬರ್ತೇನೆ. ಬಾಯ್.